Down mic down.
ಮಾತಾಡೋದಕ್ಕೆ ಕೇಳಿಸುತ್ತೆ ಸ್ವಲ್ಪ ಸ್ಲೋ.
ಸರ್ ಹೇಳಿ, ಫುಲ್ ಎಮೋಷನಲ್ ಆಗಿದ್ದೀರಾ ಆಕ್ಚುಲಿ.
ಅವ್ರು ಹಾಗೆ, ಯಾಕಂದ್ರೆ ಮೂವಿ ಮಾಡ್ಬೇಕಾದ್ರೆ ನಾವೆಲ್ಲ ಜೊತೆಗಿದ್ದವರು.
ಮೈಕ್ ಇಳಿಸ್ರ
ಯಾಕಂದ್ರೆ ಮೂವಿ ಮಾಡೋ ಟೈಮಲ್ಲಿ ತುಂಬಾ ಅಂದ್ರೆ ನಮಗೆ ಆಗ್ಲಿಲ್ಲ ಅಷ್ಟು ಎಮೋಷನಲ್. ಯಾಕಂದ್ರೆ ನಮಗೆ ಮಾತುಗಳೇ ಬರ್ತಿಲ್ಲ ಇವಾಗ. ಅಲ್ಲಿ ಅಷ್ಟು ಅಂದ್ರೆ ಇವರಿಗೆ ಏನಂದ್ರೆ ಮಾತಾಡೋದು ಸ್ವಲ್ಪ ಕಷ್ಟ. ಹಾಗಾಗಿ ಅವರು ತುಂಬಾ ಎಮೋಷನಲ್ ಆಗ್ತಾರೆ. ಮೂವಿಯಲ್ಲಿ ಎಲ್ಲ ಸಕ್ಸಸ್ ನೀವು ಕಾಣಿದ್ದೀರ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೇವೆ. ಅಂದ್ರೆ ಪ್ರೊಡಕ್ಷನ್ ಅದು ಇದು ಎಂತ ಎಲ್ಲ ಸೆಟ್ಟಲ್ಲಿ ಕೆಲಸ ಇತ್ತು ಎಲ್ಲವನ್ನ ನಾವು ಮಾಡಿದ್ದೇವೆ ಅಚ್ಚುಕಟ್ಟಾಗಿ. ಹಾಗಾಗಿ ಈ ಸಕ್ಸಸ್ಗೆ ಒಬ್ಬರೇ ಮಾಡಿದ್ದು, ಎಲ್ಲ ಪ್ರತಿಯೊಂದನ್ನ ಒಬ್ಬರೇ ಮಾಡಿದ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ಬೇಡ ಯತೀಶ, ಅದನ್ನು ನಿಲ್ಲಿಸ್ಬಿಡುವ, ಸಾಕಿತ್ತು ನಮಗೆ ಅಂತ ಒಂದೊಂದ್ಸಲ ಹೇಳಿದ್ರು ಅವರು. ಇಲ್ಲ, ಮೂವಿಯಲ್ಲಿ ತುಂಬಾ ಜನ ವರ್ಕ್ ಮಾಡಿದ್ದಾರೆ, ಸೊ ಇದಕ್ಕೋಸ್ಕರ ಆದ್ರೂ ನಾನು ಈ ಮೂವಿಯನ್ನು ಹೊರಗಡೆ ತಂದೇ ತರಬೇಕಂತ ಹೇಳಿ ಇವತ್ತು ಮೂವಿ ಹೊರಗಡೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ಇದೊಂದು ಸ್ವಲ್ಪ ಒಂದು ಎರಡು ಮಾತು ಅಲ್ಲ ಸ್ವಲ್ಪ ಮಾತಾಡ್ತಾರೆ.
ಸರ್, ಹೇಳಿ ಸರ್, ಹೇಳಿ. ಏ ಇಲ್ರು
ಅಲ್ಲಲ್ಲ, ನಂದು ಅದು ರೇಂಜ್
ಜನರು ಏನು ರಿವ್ಯೂಸ್ ಕೊಟ್ಟರು ನಾನು ಕೇಳಿಲ್ಲ, ಬಟ್ ನೋಡ್ತಾ ಇದ್ದೆ, ರಿವ್ಯೂಸ್ ಕೊಡ್ತಾ ಇದ್ರು. ಆ್ಯಕ್ಚುಲಿ ಎಲ್ಲರ ಮುಂದೆ ಎಲ್ಲರ ಜೊತೆ ಕುತ್ಕೊಂಡು ನಾನು ನೋಡಿದಾಗ ಅದು ಯಾಕಂತ ಗೊತ್ತಿಲ್ಲ,
ಅಣ್ಣ ಅಣ್ಣ ಯತೀಶಣ್ಣ ತಡಿ, ಯತೀಶಣ್ಣ ಇಲ್ಲಿ ಬೈಕ್ ತಗೊಂಡಿದ್ದೀನಿ ತಡಿ.
ಅಣ್ಣ ಒಂದ್ ನಿಮಿಷ ಇರೋಣ, ಇರೋಣ ಒಂದ್ ನಿಮಿಷ ಪ್ಲೀಸ್.
ಸರ್ ಹೇಳಿ ಸರ್.
ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ತುಂಬ ಕಷ್ಟ ಇತ್ತು ಆ್ಯಕ್ಚುಲಿ. ಈ ದಿನ ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ಜರ್ನಿ ತುಂಬಾ ಕಷ್ಟ ಇತ್ತು. ಈಗ ನಾವೆಲ್ಲ
ನಾನು
ಸರ್ ಮಂಗಳೂರಲ್ಲಿ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ?
ಇಲ್ಲ, ನಾನು ಬೆಂಗಳೂರಲ್ಲೇ ಫಸ್ಟ್ ಈಗ Premier show ಮಾಡಿ ನೆಕ್ಸ್ಟ್ ಮಂಗಳೂರಲ್ಲಿ ಮಾಡುವಂತ.
ಇಲ್ಲೇ ಫಸ್ಟ್ ನೋಡಿದ್ದಾ? ಓಕೆ.
ನಾನು ಆ್ಯಕ್ಚುಲಿ ಪ್ರೊಡ್ಯೂಸರ್ ಅಲ್ಲ, ಬಟ್ ಈ ಮೂವಿ ನಾನೇ ಪ್ರೊಡ್ಯೂಸ್ ಮಾಡಿದೆ. ನಾನು ಒಬ್ಬನೇ ಅಲ್ಲ, ಸುಳ್ಯದವರೊಬ್ಬರು ನನ್ನ ಫ್ರೆಂಡ್ ಇದ್ದಾರೆ, ಅಂಕಿತಾ ಅಂತ, ಅವರು ತುಂಬ ಹೆಲ್ಪ್ ಮಾಡಿದ್ರು. ಇನ್ನು Narendra Jain ಅಂತ, Chitra gowda ಅಂತ, ಎಲ್ಲರೂ ನಾವೆಲ್ಲ ಫ್ರೆಂಡ್ಸೇ. ಸೊ ಎಲ್ಲ ಸೇರಿ ಅಂದ್ರೂ ತುಂಬ ಕಷ್ಟ ಇತ್ತು. ಇವತ್ತಿಗೆ ಖುಷಿ ಆಗ್ತಿದೆ ಅಷ್ಟೇ. ನಾನು ಖುಷಿಯಲ್ಲಿ ನನಗೆ ಹೇಳೋಕ್ಕಾಗ್ತಿಲ್ಲ. ನನಗೆ ತುಂಬ ಹೇಳ್ಬೇಕು ಅಂತ ಇತ್ತು ಸ್ಟಾರ್ಟಿಂಗ್, ಬಟ್ ಎಂಡಲ್ಲಿ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಸ್ವಲ್ಪ ಹುಷಾರು ಕೂಡ ಇಲ್ಲ, ನೀನು ತುಂಬ ಬ್ಯುಸಿ ಇದೆ.
ಬೆಂಗಳೂರಲ್ಲಿ ಫಸ್ಟ್ ಶೋ ಮಾಡಕ್ಕೆ ಏನ್ ಕಾರಣ ಸರ್ ಆಕ್ಚುಲಿ?
ಬೆಂಗಳೂರಲ್ಲಿ ಅಂದರೆ ನಮ್ಮ ಮಂಗಳೂರವರು ತುಳು ಜನ ತುಂಬ ಇಲ್ಲಿದ್ದಾರೆ, ಅವರು ಸಪೋರ್ಟ್ ಮಾಡಿದ್ರು ನನಗೆ. ನಿಜವಾಗ್ಲೂ ಆ್ಯಕ್ಚುಲಿ ನನಗೆ ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ನನಗೆ ಎಲ್ಲ ಟ್ಯಾಲೆಂಟ್ಸ್ ಇರ್ಬೋದು, ನೀವು ನೋಡಿದ್ರಿ ಏನು ಮಾಡಿದ್ದೀನಿ ಅಂತ, ಬಟ್ ಕಾಂಟ್ಯಾಕ್ಟ್ಸ್ ತುಂಬ ಕಮ್ಮಿ ಇತ್ತು. ಯಾವಾಗ ನಾನು ಬೆಂಗಳೂರಿಗೆ ಬಂದು ಅದು ಹೇಳ್ತಾರಲ್ಲ ಸರ್, ಕಷ್ಟಪಡು, ಯಾರಿಲ್ಲ ಅಂದ್ರೂ ದೇವ್ರು ಇರ್ತಾರೆ ಅಂತ. ಸೊ ಅವ್ರನ್ನೆಲ್ಲ ನಾನು ಇಲ್ಲಿ ಬೆಂಗಳೂರಲ್ಲಿ ಕಂಡೆ. ಆ್ಯಕ್ಚುಲಿ ಆ ಮೋಟಿವೇಶನ್ ನನಗೆ ಮೇ ಬಿ ಇವತ್ತು ನಿಮ್ಮ ಮುಂದೆ ನಿಲ್ಲಕ್ಕೆ ತುಂಬ ಖುಷಿ ಅನಿಸ್ತದೆ. ಆ್ಯಕ್ಚುಲಿ ಎಲ್ಲ ಕ್ರೆಡಿಟ್ಸ್ ಇವ್ರಿಗೆ ಹೋಗ್ಬೇಕು ಸರ್. ಇವರು ಉಮೇಶ್ ಪೂಜಾ ಅಂತ, ಅವರೇ ನನಗೆ ಎಲ್ಲ ಇಲ್ಲಿ ಬಂದು ನಿಂತು ಸಪೋರ್ಟ್ ಮಾಡಿ ನಾವಿದ್ದೀವಿ ನಾವಿದ್ದೀವಿ ಅಂತ. ಇದೆಲ್ಲ ಇದು ಏನೆಲ್ಲ ಆಗ್ತಾ ಇದೆ ಆ್ಯಕ್ಚುಲಿ ಇವ್ರು ಇದ್ದಿದ್ದಕ್ಕೆ. ಇವ್ರನ್ನ ಆ್ಯಕ್ಚುಲಿ ನಂಗೆ ಇಂಟ್ರೊಡ್ಯೂಸ್ ಮಾಡಿದ್ದು ಆನಂದಣ್ಣ ಅಂತ ಈಗ ಬರ್ತಾ ಇದ್ದಾರೆ ನಾನು. ಇವರು ಅಂದರೆ ಎಲ್ಲರೂ ನಮ್ಮವರೇ, ಬಟ್ ಇಷ್ಟೊಂದು ಸಪೋರ್ಟ್ ಸಿಗುತ್ತೆ ನನಗೆ ಫಸ್ಟ್ ಡೇಲಿ ಈ ಥರ ಕ್ರೌಡ್ ಆಗುತ್ತೆ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಅಣ್ಣ ಸರ್ ಬಿಡಿ.
ಅಷ್ಟೇ ಅನಿಸಿತ್ತು.
Okay,
Thank you sir, thank you.
ನಮ್ಮದೊಂದು ಚಿತ್ರ ಇದೆ, ಈ ಥರ ಒಂದು ಫಿಲ್ಮ್ ಮಾಡಿದ್ವಿ, ಒಳ್ಳೆ ಕಷ್ಟಪಟ್ಟಿದ್ದೀವಿ, ಬಿದ್ದು ಒಂದು ಫಿಲ್ಮ್ ಮಾಡಿದ್ದೀವಿ. ಅದನ್ನು ಬೆಂಗಳೂರಲ್ಲಿ ಒಂದು Premier show ಮಾಡಬೇಕು ಅಂತ ಕೇಳಿದರು ಆನಂದನ್ನ ಮತ್ತು ಅಲೋಕ್. ಆವಾಗ ನಮಗೆ ಅನಿಸಿದ್ದೇನೆಂದರೆ, ನಮ್ಮ ಬೆಂಗಳೂರಿನಲ್ಲಿರುವಂಥ ಎಲ್ಲ ಸಂಘಟನೆಗಳನ್ನ ಸೇರಿಸಿ ಎಲ್ಲರಿಗೊಂದು ಫೋನ್ ಮಾಡಿ ಎಲ್ಲರನ್ನು ಮಾತಾಡಿಸಿ ನಾವೊಂದು ಈ ಜಾಗದಲ್ಲಿ ಮಾಡಿದ್ದೀವಿ. ಇವತ್ತು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಮಗೆ ಅಷ್ಟೊಂದು ಇದಿರಲಿಲ್ಲ, ಯಾಕಂದರೆ ಫಸ್ಟ್ ಮೂವಿ. ಆದರೆ ಭಾರಿ ತುಂಬ ಚೆನ್ನಾಗಿ ಬಂದಿದೆ. ಮಂಗಳೂರಲ್ಲಿ ಇದು 100 ಡೇಸ್ ಓಡುತ್ತೆ ಅನ್ನುವಂಥ ಭರವಸೆ ನಮಗಿದೆ. Thank you.
Okay, thank you.